ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಮತ್ತು ಜೆಪಿ ಇಬ್ಬರ ನಡುವೆ ಒಂದು ಫೈಟ್ ಶುರುವಾಗಿದೆ. ಮೊದಲಿಂದ ಕೂಡ ಇಬ್ಬರ ನಡುವೆ ಫೈಟ್ ಶುರುವಾಗಿತ್ತು. ಅದರಲ್ಲೂ ಈಗ ಸಂಧ್ಯಾ ಸಾವಿನ ನಂತರ ಇಲ್ಲಿ ಜೆಪಿ ಪಾಟೀಲ್ ಮಗ ಅರ್ಜುನ ಮದುವೆ ಆದ ನಂತರ ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಒಂದು ಸೈಲೆಂಟ್ ಆಗಿ ಕೋಲ್ಡ್ ವಾರನ್ನು ಶುರು ಮಾಡ್ಕೊಂಡಿದ್ದಾಳೆ ಜೆಪಿ ಮುಂದೆ. ಇಲ್ಲಿ ಜೆಪಿಗೂ ಕೂಡ ಗೊತ್ತಿಲ್ಲ ನನ್ನ ಬೆನ್ನ ಹಿಂದೆ ಭಾರ್ಗವಿ ಬೇರೆದೇ ಆಟವನ್ನು ಆಡ್ತಿದ್ದಾಳೆ ಅನ್ನೋದು. ಆದರೆ ಮನೆಯವ್ರು ಯಾರಿಗೂ ಕೂಡ ಗೊತ್ತಿಲ್ಲದೆ ಜೆಪಿ ಮನೆ ಜಸ್ಟ್ ಸೊಸೆಯಾಗಿರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಸಂಧ್ಯಾ ಸಾವಿನ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿದ್ದಾಳೆ ಭಾರ್ಗವಿ. ಆದರೆ ಇದೆಲ್ಲದರ ನಡುವೆ ಖಂಡಿತವಾಗ್ಲೂ ಸಂಧ್ಯಾ ಸಾವಿನ ಒಂದು ಇನ್ವೆಸ್ಟಿಗೇಷನ್ ನಡೀತಿರೋ ಟೈಮಲ್ಲಿ ಒಂದು ದೊಡ್ಡ ಒಂದು ಮಹಾ ತಿರುವೆ ಸಿಗ್ತದೆ, ಒಂದು ದೊಡ್ಡ ಘಟನೆನೇ ನಡೀತದೆ. ಖಂಡಿತವಾಗ್ಲೂ ಇಲ್ಲಿ ಸಂಧ್ಯಾ ಸಾವಾಗಿದೆ, ಬಟ್ ಸಂಧ್ಯಾ ಆ ಕಡೆ ಬದುಕಿ ಬಂದಿದ್ದಾರೆ. ಹಾಗಿದ್ರೆ ಸಂಧ್ಯಾ ಸಾವು, ಸಂಧ್ಯಾ ಬದುಕಿ ಬಂದಿರೋದಕ್ಕೂ ಹೇಗಿದೆಲ್ಲ ಸಾಧ್ಯ, ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆಪಿ ಪಾಟೀಲ್ ಅರ್ಜುನ್ ಮತ್ತು ಭಾರ್ಗವಿಯನ್ನ ಹೇಗಾದರೂ ಮಾಡಿ ದೂರ ಮಾಡಬೇಕು, ವಂದನಾನ ಮನೆ ಸೊಸೆ ಮಾಡ್ಕೋಬೇಕು, ಶಕ್ತಿ ಪ್ರಸಾದ್ ಜೊತೆ ಇರ್ತಕ್ಕಂಥ ಸ್ನೇಹ ಸಂಬಂಧವನ್ನ ಗಟ್ಟಿ ಮಾಡ್ಕೋಬೇಕು ಅಂತ ಅನ್ಕೋತಾರೆ. ಬಟ್ ಅದು ಸಾಧ್ಯ ಆಗೋದಿಲ್ಲ. Because ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಮದುವೆ ಮಾಡ್ಕೊಂಡು ಬರ್ತಾರೆ. ಮದುವೆ ಮಾಡ್ಕೊಂಡು ಬಂದ ಮೇಲೂ ಇಲ್ಲಿ ಭಾರ್ಗವಿ ಈ ಮನೆ ಸೊಸೆಯಾಗೇ ಇರ್ತೀನಿ ಅಂತ ಹೇಳಿದಾಗ ಇಲ್ಲಿ ಜೆಪಿ ಪಾಟೀಲ್ ಬೇರೆದೇ ಏನನ್ನು ಕೂಡ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆ ಮನೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗೆ ತಕ್ಕನಾಗಿ ಅಲ್ಲಿ ಭಾರ್ಗವಿ ನಡ್ಕೋತಿದ್ದಾಳೆ. ಅದೇ ಕಾರಣಕ್ಕೆ ಜೆಪಿ ಪಾಟೀಲ್ ಹೇಗಾದ್ರೂ ಮಾಡಿ ಈಕೆಯನ್ನ ಮನೆ ಬಿಟ್ಟು ಕಳಿಸ್ಬೇಕು, ಅರ್ಜುನಿಂದ ದೂರ ಮಾಡಬೇಕು ಅಂತ ಇನ್ನೇನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿರೋ ಟೈಮಲ್ಲೇ ಇಲ್ಲಿ ರೀತು ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದೀನಿ, ಇಲ್ಲ ಅವನು ಇಲ್ಲದೆ ನಾನು ಬದುಕೋಕ್ಕಾಗೋದಿಲ್ಲ ಅಂತ ಅರ್ಜುನ್ ಹತ್ರ ಹೇಳ್ತಾಳೆ. ಅರ್ಜುನ್ ಹತ್ರ ಹೇಳಿದ್ದೆ ತಡ, ತನ್ನ ತಂಗಿಯ ಬದುಕು ಯಾವುದೇ ಕಾರಣಕ್ಕೂ ಕೂಡ ಹಾಳಾಗಬಾರ್ದು ಅಂತ ಯೋಚನೆ ಮಾಡಿದಂಥ ಅರ್ಜುನ್, ವಿಕ್ಕಿ ಒಬ್ಬ ಕ್ರಿಮಿನಲ್, ಅವನೊಬ್ಬ ಒಳ್ಳೆ ವ್ಯಕ್ತಿ ಅಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಇಲ್ಲಿ ಅವನ ಜೊತೆ ಹೋಗಿ ರೀತು ಮದ್ವೆ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ಹೇಗೋ ಅರ್ಜುನನ್ನ ಕಾಲೆಳೆದು ಅವನ್ನ ಲಾಕ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರು ಕೂಡ ವಿಕ್ಕಿ ಅಲ್ಲಿ ಶಕ್ತಿ ಪ್ರಸಾದ್ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇಲ್ಲಿ ರೀತು ಮತ್ತು ವಿಕ್ಕಿ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ, ನನ್ನ ಮನೆಗೆ ಮಗು ಬರ್ತದೆ ಅಂದಮೇಲೆ ನಾನು ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ಮದುವೆಗೆ ಒಪ್ಕೋತಾರೆ. ಆದರೆ ಇಲ್ಲಿ ನಿಜವಾದ ಟಾಸ್ಕ್ ಆಗಿದ್ದದ್ದು ರೀತು ಅಪ್ಪ ಅಮ್ಮನ ಮದುವೆಗೆ ಒಪ್ಸೋದು. ಬಟ್ ಯಾವಾಗ ಅರ್ಜುನ್ ಇದ ಇನಿಷಿಯೇಟಿವ್ ತಗೊಂಡ್ರೋ ಅಲ್ಲೂ ಕೂಡ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇಬ್ರು ಕೂಡ ಅರ್ಜುನ್ ಮಾತಿಗೆ ತಲೆ ಬಾಗ್ತಾರೆ. ಕೊನೆಗೂ ರೀತು ಮತ್ತು ವಿಕ್ಕಿ ಎಂಗೇಜ್ಮೆಂಟ್ ಕೂಡ ಆಗತ್ತೆ. ಆ ಒಂದು ಎಂಗೇಜ್ಮೆಂಟ್ ದಿನ ಭಾರ್ಗವಿ ನಿಜವಾಗ್ಲೂ ಡಿಟೆಕ್ಟಿವೇ ಆಗ್ಬಿಟ್ಟಿರ್ತಾರೆ. Because ಆ ಒಂದು ಮನೆಯಲ್ಲಿ ವಿಕ್ಕಿಯ ಒಂದು ಫಿಂಗರ್ ಪ್ರಿಂಟ್ ಸಿಗ್ತಕ್ಕಂಥ ಒಂದಷ್ಟು ವಸ್ತುಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನು ಇನ್ಸ್ಪೆಕ್ಟರ್ ಪ್ರತಾಪ್ ಕೈಗೆ ಒಪ್ಸಿದಾಳೆ. ಮೊದಲು ಆಕೆ ಈ ಒಂದು ಸಂಧ್ಯಾ ಇನ್ವೆಸ್ಟಿಗೇಷನ್ ಅಲ್ಲಿ ಅನುಮಾನ ಪಟ್ಟಿದ್ದು ಅರ್ಜುನ್ ಮೇಲೆ. ಅರ್ಜುನ್ನ ಒಂದು ಬ್ಲಡ್ ಅನ್ನ ಕೂಡ ತಗೊಂಡು ಸಂಧ್ಯಾ ಸಾವಿನಲ್ಲಿ ಸಿಕ್ಕಂತ ಬ್ಲಡ್ಗೆ ಮ್ಯಾಚ್ ಮಾಡಿದ್ರು. ಬಟ್ ಅದು ಮ್ಯಾಚ್ ಆಗಿಲ್ಲ. ಆ ಕ್ಷಣನೇ ಇಲ್ಲಿ ಅರ್ಜುನ್ ನಿರಪರಾಧಿ ಅನ್ನೋದು ಭಾರ್ಗವಿಗೆ ಗೊತ್ತಾಯ್ತು. ಭಾರ್ಗವಿಗೆ ಅರ್ಜುನ್ ಬಗ್ಗೆ ಇದ್ದಂಥ ಪ್ರೀತಿ ಅಭಿಮಾನ ಮತ್ತಷ್ಟು ಜಾಸ್ತಿ ಆಯ್ತು. ತನ್ನ ಗಂಡನ ಜೊತೆ ಮುನ್ಸ್ಕೊಂಡಿದ್ದಂಥ, ದೂರ ಆಗಿದ್ದಂಥ ಭಾರ್ಗವಿ ಗಂಡನ ಜೊತೆ ಒಂದಾಗಿರ್ತಾರೆ. ನಂತರ ಆಕೆಯ ಅನುಮಾನ ಹೋಗೋದು ರೀತು ಮೇಲೆ. Because Ritu ಮಾರ್ಕೆಟಲ್ಲಿ ಯಾವುದೋ ಒಬ್ಬ ರೌಡಿಗೆ ದುಡ್ಡು ಕೊಟ್ಟಿದ್ದಾಳೆ. ಹಾಗಾಗಿ ಆ ರೌಡಿಯನ್ನ ಎಳ್ಕೊಂಡು ಬಂದು ಬುದ್ಧಿ ಕಲಿಸಿ ಸತ್ಯವನ್ನ ಬಾಯಿ ಬಿಡಿಸ್ತಾರೆ. ಬಟ್ ಆತ ಏನನ್ನ ಕೂಡ ಮಾಡಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. Because ಆತ ಹೋಗೋಕ್ಕೂ ಮೊದಲೇ ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿತ್ತು ಅನ್ನೋ ವಿಷಯ ಕೂಡ ತಿಳಿಯುತ್ತೆ. ಬಟ್ ರೀತು ಬಗ್ಗೆ ಯಾವುದೇ ರೀತಿಯ ವಿಷಯ ಕೂಡ ಅಲ್ಲೂ ಕೂಡ ತಿಳಿಯುವುದಿಲ್ಲ. ನಂತರ ಇಲ್ಲಿ ಭಾರ್ಗವಿ ವಿಕಿಯ ಒಂದು ಫಿಂಗರ್ ಪ್ರಿಂಟ್ಸ್ ಅನ್ನ ತಗೊಂಡಿದ್ದಾಳೆ. ಅದರ ಒಂದು ಟೆಸ್ಟ್ ರಿಪೋರ್ಟ್ ಕೂಡ, ಟೆಸ್ಟ್ ಕೂಡ ನಡೀತಿದೆ, ರಿಪೋರ್ಟ್ ಬರಬೇಕಾಗಿದೆ. ಇದರ ನಡುವೆ ಇಲ್ಲಿ ಜಿ.ಪಿ. ಪಾಟೀಲ್ ತನ್ನ ಮನೆಯಲ್ಲಿ ತುಂಬಾ ವರ್ಷಗಳ ಆದ ನಂತರ ಒಂದು ಮದುವೆ ನಡೀತಿದೆ. ಅದು ಶಕ್ತಿ ಪ್ರಸಾದ ಅಂತ ಮನೆಗೆ ಹೋಗ್ತಿದ್ದಾಳೆ. ನಮ್ಮ ಮನೆ ಮಗಳು ಅಂದಮೇಲೆ ನಾವು ಸಿಂಪಲ್ ಆಗಿ ಯಾವುದೇ ರೀತಿ ಮದುವೆ ಮಾಡೋಕೆ ಆಗೋದಿಲ್ಲ, ಸ್ವಲ್ಪ ಗ್ರ್ಯಾಂಡ್ ಆಗಿನೇ ಮೆಹಂದಿ ಫಂಕ್ಷನ್ನ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಮೆಹಂದಿ ಫಂಕ್ಷನ್ ಅನ್ನ ಇಟ್ಟಿದ್ದಾರೆ. ಆ ಒಂದು ಮೆಹಂದಿ ಫಂಕ್ಷನ್ಗೆ ಸಾಕಷ್ಟು ರೀತಿಯ ಗೆಸ್ಟ್ಗಳೆಲ್ಲ ಬಂದಿದ್ದಾರೆ. ಅದಕ್ಕೂ ಮುಖ್ಯವಾಗಿ ಆ ಒಂದು ಮೆಹಂದಿ ಫಂಕ್ಷನ್ಗೆ ಆ ಅನಾಮಿಕ ಲೇಡಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಅನಾಮಿಕ ಲೇಡಿ ಆಲ್ರೆಡಿ ಜೆಪಿಗೆ, ವಿಕ್ಕಿಗೆ, ಬೃಂದಾಗೆ, ಶಕ್ತಿ ಪ್ರಸಾದ್ಗೆ ಜೊತೆಗೆ ಭಾರ್ಗವಿಗೂ ಕೂಡ ಕಾಲ್ ಮಾಡಿದ್ರು. ಇಲ್ಲಿ ಭಾರ್ಗವಿಗೆ ಸಂಧ್ಯಾ ಸಾವಿನ ಸುಳಿವನ್ನ ಕೊಡ್ತೀನಿ, ಸಂಧ್ಯಾ ಸಾವಿಗೆ ಕಾರಣ ಆದಂತ ಒಂದಷ್ಟು ವ್ಯಕ್ತಿಗಳ ಬಗೆಗಿನ ಸಾಕ್ಷಿಯನ್ನ ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನು ಮಿಕ್ಕವ್ರಿಗೆಲ್ರಿಗೂ ಕೂಡ ಸಂಧ್ಯಾ ಸತ್ತಿದಾಳ, ಸಂಧ್ಯಾ ಸತ್ತಿರ್ಲೇಬೇಕು ಅಂತೇನು, ಸಂಧ್ಯಾ ಬದುಕಿರ್ಬಹುದಲ್ವಾ, ಜೊತೆಗೆ ನಿಮ್ಮ ಒಂದು ಅಧಪತನ ಶುರುವಾಗಿದೆ ಅಂತ ಎಲ್ಲವನ್ನ ಕೂಡ ಹೇಳಿ ಒಂದು ಗಾಬರಿಯನ್ನ ಹುಟ್ಟಿಸಿದ್ಲು, ಆತಂಕವನ್ನ ಹುಟ್ಟಿಸಿದ್ಲು. ಈ ಕಡೆ ಜಿ ಪಿ ಅಂತ ಜಿ ಪಿಗೆ ಅನಾಮಿಕ ಲೇಡಿ ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕ್ಕಾಗ್ಲೇ ಇಲ್ಲ. ಆ ಒಂದು ಅನಾಮಿಕ ಲೇಡಿನೇ ಮಗದೊಮ್ಮೆ ಜಿ ಪಿ ಮನೆಯ ಫಂಕ್ಷನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಂತ ಅನಾಮಿಕ ಲೇಡಿ ಹಾಗೆ ಸುಮ್ಮನೆ ಬಿಡುವುದಿಲ್ಲ. ಅಲ್ಲಿ ಭಾರ್ಗವಿಗೊಂದು ಲೆಟರ್, ಜಿ.ಪಿ. ಪಾಟೀಲ್ಗೊಂದು ಲೆಟರ್ ಅನ್ನ ತಲುಪಿಸ್ತಾರೆ. ಅಲ್ಲಿ ಭಾರ್ಗವಿಗೆ ಇರ್ತಕ್ಕಂಥ ಒಂದಷ್ಟು ಗೊಂದಲಗಳ ಬಗ್ಗೆ ಲೆಟರ್ ಅಲ್ಲಿ ಬರ್ದಿರತ್ತೆ. ಹೇಗೆ ಇವ್ರಿಗೆಲ್ಲ ಗೊತ್ತಾಯ್ತು ಅನ್ನೋದು ಭಾರ್ಗವಿ ಚಿಂತೆ. ಆದ್ರೆ ಇತ್ತ ಕಡೆ ಜೆ.ಪಿ. ಪಾಟೀಲ್ನ ಅಧಪತನ, ಸರ್ವನಾಶ, ಕಟ್ಟಿರ್ತಕ್ಕಂಥ ಅರಮನೆ ಸಾಮ್ರಾಜ್ಯನೇ ಕುಸ್ತು ಬೀಳುವ ಸಮಯ ಬಂದದ್ದಾಯ್ತು ಅನ್ನೋ ಒಂದು ಲೆಟರ್ ಅನ್ನ ಬರ್ದಿರ್ತಾರೆ. ಈ ಲೆಟರ್ ಅನ್ನ ಬರ್ದಿರೋರು ಯಾರು, ಅವರು ಯಾರು ಅನ್ನೋದನ್ನ ನೋಡ್ಲೇಬೇಕು ಅನ್ನೋ ಭರದಲ್ಲಿ ಜಿ.ಪಿ ಮತ್ತೆ ಭಾರ್ಗವಿ ಇಬ್ರು ಕೂಡ ಎಲ್ಲಾ ಕಡೆ ಹುಡ್ಕಾಡ್ತಾರೆ. ಬಟ್ ಎಲ್ಲೂ ಕೂಡ ಕಾಣಸಿಗುವುದಿಲ್ಲ. ಹಾಗಿದ್ರೆ ಅಲ್ಲಿ ಬಂದಂತ ಅನಾಮಿಕ ಲೇಡಿ ಯಾರು? ಖಂಡಿತ ವಾಯ್ಸ್ ಬೇರೆ ಇದ್ರು ಕೂಡ ಬಟ್ ಬಂದಿರತಕ್ಕಂಥ ವ್ಯಕ್ತಿಯನ್ನ ನೋಡಿದ್ರೆ ಮುಖಕ್ಕೆ ವೇಲ್ ಮುಚ್ಕೊಂಡಿದ್ದಾರೆ. ಬಟ್ ಡ್ರೆಸ್ಸಿಂಗ್ ಸೆನ್ಸ್, ಅವರ ಒಂದು ಸ್ಟ್ರಕ್ಚರ್ ಎಲ್ಲವನ್ನ ಕೂಡ ನೋಡಿದ್ರೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗತ್ತೆ, ಅದು ಬೇರೆ ಯಾರು ಅಲ್ಲ, ಸತ್ತಿದ್ದಾರೆ ಅಂತ ಅನ್ಕೊಂಡಿರ್ತಕ್ಕಂಥ ಸಂಧ್ಯಾನೇ. ಹಾಗಿದ್ರೆ ಸಂಧ್ಯಾ ಸತ್ತೇ ಇಲ್ವಾ ಅಂತ ಹೇಳೋದಾದ್ರೆ ಖಂಡಿತ ಸಂಧ್ಯಾ ಸತ್ತಿಲ್ಲ, ಸಂಧ್ಯಾ ಬದುಕಿದ್ದಾರೆ. ಬದುಕಿದ್ದು ದೂರದಲ್ಲಿದ್ದು ಯಾರ್ಯಾರು ತೊಂದರೆ ಮಾಡಿದ್ರು ಎಲ್ಲರನ್ನ ಕೂಡ ಹುಡುಕಿ ಎಲ್ಲರ ಸರ್ವನಾಶ ಮಾಡಬೇಕು ಅಂತ ಹೇಳಿ ಶತ ಸಿದ್ಧರಾಗಿದ್ದಾರೆ ಅಂತ ಹೇಳಿ ಅನ್ನಿಸ್ತದೆ. ಬಟ್ ಇಲ್ಲಿ ಸಂಧ್ಯಾ ಸಾವಾಗಿದ್ದದನ್ನ ಎಲ್ಲರೂ ಕೂಡ ನೋಡಿದ್ರು. ಹಾಗಿದ್ರೆ ಸಂಧ್ಯಾ ಹೀಗೆ ಬದುಕಿದ್ರು? ಹಾಗಿದ್ರೆ ಸಂಧ್ಯಾ ಸಾವಿನ ಹಿಂದೆ ಬೇರೆದೇ ನಾಟಕ ನಡೆದಿತ್ತ? ಹಾಗಿದ್ರೆ ಸಂಧ್ಯಾ ಸಾವೇ ಒಂದು ನಾಟಕವಾಗಿತ್ತ? ಶತ್ರುಗಳನ್ನ ಪತ್ತೆ ಹಚ್ಚಬೇಕು ಅನ್ನೋ ಕಾರಣಕ್ಕೆ ಯಾರು ಸಂಧ್ಯಾ ಜೊತೆ ನಿಂತಿದ್ರೋ ಅವರು ಈ ಒಂದು ನಾಟಕವನ್ನ ಸಂಧ್ಯಾ ಮುಖಾಂತರ ಮಾಡಿಸಿದ್ರ? ಇದರಲ್ಲಿ ಭಾರ್ಗವಿ ಕೂಡ ಪಾತ್ರಧಾರಿ, ಸೂತ್ರಧಾರಿ ಆಗಿದಾರ? ಇದನ್ನೆಲ್ಲ ನಡೀತಿರೋದನ್ನ ನೋಡಿದ್ರೆ ಖಂಡಿತ ಭಾರ್ಗವಿಗೆ ಸಂಧ್ಯಾ ಸಾವಿನ ಒಂದು ನಾಟಕದ ಬಗ್ಗೆ ಯಾವುದೇ ರೀತಿಯ ಸುಳಿವು ಇಲ್ಲ ಅಂತಾನೆ ಅನ್ನಿಸ್ತಿದೆ. Because ಇಲ್ಲಿ ಸಂಧ್ಯಾ ಸತ್ತಿದಾಳೆ ಅಂತಾನೆ ಭಾರ್ಗವಿ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಏನಾದರೂ ಮಾಡಿರ್ಬೋದಾ? ಅಥವಾ ಅರ್ಜುನ್ ಭಾರ್ಗವಿಯನ್ನ ಮೀರಿ ಮತ್ತಿನ್ಯಾರು ಸಂಧ್ಯಾನ ಕಾಪಾಡಿರ್ಬೋದಾ? ಅಥವಾ ACP ದುರ್ಗಾನೇ ಕಾಪಾಡಿರೋ ಚಾನ್ಸಸ್ ಇದೆಯಾ? ಯಾರು ಕಾಪಾಡಿರ್ಬೋದು ಅನ್ನೋ ಒಂದು ಸುಳಿವು ಇನ್ನೂ ಕೂಡ ಸಿಕ್ಕಿಲ್ಲ. ಬಟ್ ಸಂಧ್ಯಾ ಸತ್ತಿಲ್ಲ, ಬದುಕಿದಾಳೆ ಅನ್ನೋ ಸುಳಿವಂತೂ ಕ್ಲಿಯರ್ ಕಟ್ ಆಗಿದೆ. ಇದರ ನಡುವೆ JP ನಾನು ಈ ಲೆಟರನ್ನು ಓದಿದ್ದೀನಿ ಅನ್ನೋದನ್ನ ಸ್ಟೇಜ್ ಮೇಲೆ ಹೋಗಿದ್ದೆ ಕನ್ವೆ ಮಾಡ್ತಾರೆ ಅನಾಮಿಕ ಲೇಡಿಗೆ. ತದನಂತರ ಅಲ್ಲಿಂದ ಅನಾಮಿಕ ಲೇಡಿ ಹೋಗ್ತಿದ್ದಾಗೆ ಭಾರ್ಗವಿ ಅದನ್ನು ಅಬ್ಸರ್ವ್ ಮಾಡಿದೆ. ಭಾರ್ಗವಿ ಕೂಡ ಅವರನ್ನ ಹಿಂಬಾಲಿಸ್ತಾರೆ. ಬಟ್ ಅಷ್ಟರಲ್ಲಿ ಅನಾಮಿಕ ಲೇಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿಗೆ ಫೋನ್ ಮಾಡಿದ್ದೆ. ಇಲ್ಲಿ ಭಾರ್ಗವಿ, ಎಲ್ಲಿದ್ರ ನೀವು? ನಿಜವಾಗ್ಲೂ ಸಂಧ್ಯಾ ಸಾವಿನ ಸುಳಿವು ನಿಮ್ಮ ಹತ್ರ ಇದೆಯಾ ಅಂತ ಕೈ ಎದುರುಗಡೆ ನೋಡು ಅಂತಾರೆ. ಅದ್ರಲ್ಲಿ ಒಂದು ಫೋನ್ ಇರುತ್ತೆ, ಫೋನ್ ತಗೋತಾರೆ. ಫೋನ್ ತಗೊಂಡಿದ್ದೆ, ನೀವು ಇಷ್ಟು ಹತ್ರದಲ್ಲಿದ್ರ, ಯಾಕೆ ನನ್ನನ್ನು ಭೇಟಿ ಮಾಡ್ತಿಲ್ಲ, ಪ್ಲೀಸ್ ನನ್ನನ್ನು ಭೇಟಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ ಭಾರ್ಗವಿ. ಆಗ ಆ ಲೇಡಿ ಹೇಳ್ತಕ್ಕಂಥ ಒಂದೇ ಒಂದು ವಿಷಯ, ನೀನು ನಾನು ಆ ಭೇಟಿ ಆದರೆ ಖಂಡಿತ ಅದು ಅಪಾಯಕ್ಕೆ ಎಡೆ ಮಾಡಿಕೊಡುತ್ತೆ, ಹಾಗಾಗಿ ನಾವು ಭೇಟಿ ಆಗ್ತಿಲ್ಲ ಅಂತ ಹೇಳಿ ಆ ಒಂದು ವಿಷಯವನ್ನ ಕನ್ವೆ ಮಾಡ್ತಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಕೊನೆಗೂ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನುವುದನ್ನ ಪತ್ತೆ ಹಚ್ಚಿ ವಿಕ್ಕಿನೇ ಕಾರಣ ಆಗಿದ್ದಲ್ಲಿ ಅದೇ ಮೆಹಂದಿ ಫಂಕ್ಷನ್ಗೆ ಪೊಲೀಸ್ ಅವ್ರನ್ನ ಕರೆಸಿ ವಿಕ್ಕಿಯನ್ನ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಾರೆ. ಅಥವಾ ಇಲ್ಲಿ ಸಂಧ್ಯಾ ಸತ್ತೇ ಇಲ್ಲ ಅಂತಕ್ಕಂಥ ಸುಳಿವು ಭಾರ್ಗವಿಗೆ ಗೊತ್ತಾಗಿ ಆ ಸಂಧ್ಯಾ ಸಾವಿನ ನಾಟಕದ ಹಿಂದಿನ ಸೂತ್ರಧಾರಿ ಯಾರು ಅನ್ನೋದನ್ನ ಪತ್ತೆ ಹಚ್ತಾರ. ಅರ್ಜುನೇ ಏನಾದ್ರೂ ಆಗಿದಾನ ಇದ್ರ ಹಿಂದಿನ ಸೂತ್ರಧಾರಿ ಅನ್ನೋದು ನಿಜವಾಗ್ಲೂ ಯಕ್ಷ ಪ್ರಶ್ನೆ ಆಗಿ ಕಾಡ್ತದ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾರಿರ್ಬೋದು ಆ ನಾಟಕದ ಸೂತ್ರಧಾರಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.